Hi, welcome back to YouTube channel. ನೋಡಿ, ಇಲ್ಲಿ ನಾನು ಒಂದು ಆರು ದಿನ ಅಂತೂ ಇದ್ದೆ ನನ್ನ ತಂಗಿ ಮನೇಲಿ. ಜಾಸ್ತಿ ವಿಡಿಯೋ ಮಾಡಲಿಕ್ಕಾಗಲಿಲ್ಲ. ಅಲ್ಲಿ ಹೋದಷ್ಟು ಸ್ವಲ್ಪ ಸ್ವಲ್ಪ ಅಲ್ಲಲ್ಲೇ ವಿಡಿಯೋ ಮಾಡ್ಕೊಂಡು ಎರಡು ವಿಡಿಯೋ ಆಗಿದೆ. ಇದು ತುಂಬ ಲೆಂತಿ ಆಗಿದೆ. ತುಂಬಾ ಎಂಜಾಯ್ ಮಾಡಿದ್ದೀವಿ ನಾನು ಧನುಷ್ ಆಗಲಿ. ತುಂಬ ದಿನ ಆಯಿತು, ಗದ್ದೆಗೆ ಕೂಡ ಹೋಗಿರಲಿಲ್ಲ. ಈ ಥರ ಹೊಲದಲ್ಲೆಲ್ಲ ತಿರುಗಾಡಿ ಮಾವಿನ ಹಣ್ಣು ಕೊಯ್ಕೊಂಡು ತಿಂದು ವಿಡಿಯೋ ಫುಲ್ ನೋಡಿ ಸಪೋರ್ಟ್ ಮಾಡಿ.
ನಂಗೂ ತೊಂಬರ.
ಅವು ಮಾತಾಡತೈತಿ, ಚಂದ ಅನ್ಸತೈತಿ, ವಿಡಿಯೋ ಮಾಡತ್ತಿದ್ನಿ ಅವ್ರು ಹೋದ ಹಂಗೆ.
ಕೈ ಬಿಡು ಮಲ್ಲು.
ಮಲ್ಲು, ಕೈ ಬಿಡ. ನೋಡಿ ಎಷ್ಟು ಚಿ ಮಲ್ಲು ಬಾ ಹಂಗ. ಕೆಂಪ್
ಕೈ ಬಿಡ.
ಬಿದ್ದಿಯೋ ಬಿದ್ದಿ ಮಲ್ಲು.
ಹರ್ಯಾಗ ಕೆಮ್ಮಾತಿದ್ದ, ನೀನು ಏನು ತಿಂದಿ ಕೆಮ್ಮಾಕ್ತೇತನ.
ಅಲ್ಲಿ ಅಯ್ಯೋ, ಹೋತ್ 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 ಮಲ್ಲು. ಹೇಳ್ಕೊಂಡ್ ಬರತ್ತಾನೆ ಮರಿ.
ಈ ಕಡೆ ಬಾ, ಈ ಕಡೆ ಈ ಕಡೆ ಬಾ, ಅಂಗಳ ತೊಂಬ.
ಅಯ್ಯಯ್ಯೋ ಅಯ್ಯಯ್ಯೋ, ಪಾಪ. ಮತ್ ಹೋಕೈತೆ ಹೋಕೈತೆ, ಹೋತ್ ಹೋತ್ ಮಲ್ಲು ಹೋತ್, ಹಿಡಿಬೋದು. ನಿನ್ ಕೈ ಸಿಗುದಿಲ್ಲ ಅದ. ಈಗ ಹತ್ತ ನಡೆದಿನ ಬರೀ ಅದ್ರ ಬಾಲ ಹಿಡಿದು ಜಗ್ತಾನ ಪಾಪ.
ಹೋಗಿ ಬಾಲ ಹಿಡ್ಕೊಂತ ಈಕಿ ನೋಡು, ಹೆಂಗ್ ಮಾಡ್ತಾಳ ನೋಡು.
ಈಕಿ ಈಕಿ ಹಂಗ ಇಲ್ಲಿ ಕೂತ್ ಹಂಗ ಮಾಡತ್ತಾಳ ಇಲ್ಲಿ. ಏಯ್, ಈಕಿ ಜಿಗ್ಯಾತಾಳ ಅದಕ್ಕೆ.
ಈಗ ಜಿಗಿಯಾಕತ್ತಾಳ.
ತೊಂಬ ಇಲ್ಲಿ. ಅವನ ಕೈಯಾಗ ಸಿಗುದೇ ಇಲ್ಲ ಅದು. ಅವ್ನು ಹೊತ್ಕೊಂಡ್ರೆ ಒಟ್ಟ ಬಿಡುದಿಲ್ಲ ಅದು. ಈಕಿ ಕೋಡ್ ಹಿಡ್ದ ನೀವು. ಅಯ್ಯೋ, ಕಿವಿ ಹಿಡ್ದಾನ ಕಿವಿ ಪಾಪ. ಈಕೆ ಯಾವ ಮಾಡ್ತಾಳ ಈಕೆ? ಮತ್ತೆ ಹೋತದ ಅವನ ಕೈ ಸಿಗುದಿಲ್ಲ ಬಾ ಅದ್ ನಿನ್ನ ಕೈಯಾಗೇನು. ನೋಡ್ರಿ ನಮ್ಮ ನಾಯಿ ಮರಿ ಎಷ್ಟು ಚಂದ ಮಕ್ಕೊಂಡ್ ಮುಟ್ರ ಕಡಿತೈತಿಲ್ಲ ಅದೀಗ. ಯವ್ವ, ಮುಂಜಾನೆ ಮಕ್ಕೊಂದಿದ್ದಿಲ್ಲ ಇತ್ತು ಹಾಸ್ಗ್ಯಾಗ ಬತ್ತು ಧನುಷ್ ಅಂತೆ ಕೋಡಿ. ನೋಡಿ ಹೆಂಗೆ ಮಕ್ಕೊಂದೈತಿ. ಚಳಿ ಐತೈತಿ ಅದಕ್ಕೆ, ಸುಮ್ಮನೆ ಮಕ್ಕೊಂದೈತಿ ಅದಕ್ಕೆ ಅಷ್ಟು.
ಈ ನೋಡ್ರಿ ಅಲ್ಲಿ ನಮ್ಮ ಮಾಮ ಕೂತಾನು, ಇಲ್ಲಿ ನಮ್ಮ ಅಕ್ಕನ ಮಾವಿನಕಾಯಿ ಹರಿಯಾಕ ಗಿಡದಾಗ ಹಚ್ಚಾರ ನೋಡ್ರಿ. ಇದೇನು ಸಣ್ಣ ಗಿಡ ಸಹ ಇಲ್ಲ, ಇಷ್ಟು ದೊಡ್ಡ ಗಿಡ ಐತಿ. ಆ ಕಡೆ ಮುಖ ಮಾಡಿ ಇಳಿಯತ್ತಾಳ ಆಕಿನು. ನೋಡ್ರಿ ದೊಡ್ಡ ಗಿಡ ಐತಿ. ಮತ್ ಮಳಿ ಗಾಳಿ ಬಿಟ್ಟೈತಿ, ಹೆದ್ರಿಕೆನೇ ಇಲ್ಲ ಆಕಿ ಒಂದಿಟ್ಟು. ಹೆಂಗೈತ ನೋಡ್ರಿ.
ಇಲ್ಲ.
ಇಲ್ಲಿ ಐತಿ ಸಣ್ಣಗಿಲ್ಲಿದ, ಇಲ್ಲಿ ಸಣ್ಣಗಿಲ್ಲ ನಾನು.
ಇಲ್ಲ.
ಬರ್ರಿವ ಸಾಕು ಪಾಡ್ ನೀವು
ಇದೆಲ್ಲ ಇನ್ನೊಂದು ಬಿಟ್ಟು
ಬರ್ರಿ ತಗೊಂಡ್ ಬರ್ರಿ. ಬಂದ್ರ ನೋಡಿ ವರೆ. ಧನುಷ್ ಹೆಂಗೈತಿ ನೋಡಿ.
ಟೇಸ್ಟ್ ಇದೆ.
ಈಗ ಗಿಡದಾಗಿನ ಕಾಯಿ ಹರಿದ್ಲ ನಮ್ಮ ಅಕ್ಕ ಇಲ್ದಾಳ ನೋಡ್ರಿ ಅಲ್ಲಿ, ಅವರ ಹರಿದ್ರು. ಈಗ ತಿನ್ನತಾನ, ಟೇಸ್ಟ್ ಉಂಟಲ್ಲ. ಇಲ್ಲಿ ಇಕ್ಕೊಂದು ತಿನ್ನತಾಳೆ, ಇಲ್ಲಿ ಹಿಡ್ಕೊಂಡ್ ಕೂತ. ನಾವಂತ ಹಿಡ್ಕೊಂಡ್ ಕೂತೀನಿ ಇಲ್ಲಿ ತಿನ್ಬೇಕಂತ. ನೀವಂತ ತಿನ್ನಕ್ ತಗೋ ಸುರೇಖಾಯನ. ಹಣ್ಣಾಗ್ಯಾವ ಕಾಯಿ, ಟೇಸ್ಟು ನೋಡಿ.
Hi friends.
ಸಾಯಂ ಸಾಯಂ ಸಾಯಂಕಾಲ ಹೊಲ್ದಾಗ ತಿರ್ಗಾಡಕ್ ಬಂದೀವು ನೋಡಿ.
Hi friends.
ಕುರಿಗಳು ಎಷ್ಟೊಂದು ಇದಾವೆ ಅಲ್ಲಿ, ಎಷ್ಟು ಚೆನ್ನಾಗಿದೆ ನೋಡಿ ಕುರಿಗಳು. ಎಷ್ಟು ಅದಾವು ಮರಿ ಅವು. ಅದ್ರ ತಾಯಿಗಳು ಹೊರಗೆ ಹೋಗ್ಯಾವಲ್ಲ ಈಗ.
ಹಾ.
ಹಾಂ, ಅದ್ರ ತಾಯಿಗಳೆಲ್ಲ ಹೊರಗೆ ಹೋಗ್ಯಾವ ನೋಡಿ, ತಾಯಿ ತಂದೆ. ಕ ಚಿಕ್ಕ ಚಿಕ್ಕ ಕುರಿದ ತೋರಿಸ್ತೀನಿ ಬನ್ನಿ ಇಲ್ಲಿ. ಎಷ್ಟೊಂದು ಅದಾವ, ಬ್ಲ್ಯಾಕು ವೈಟು ರೆಡ್ ಎಲ್ಲ ಕಲರ್ದ ನೋಡಿ ಇಲ್ಲಿ.
ರೇಟೇ ಜಾಸ್ತಿ.
ಅದ್ರೊಟ್ಟಿಗೆ ಇಲ್ಲೊಂದು ನಾಲ್ಕು ಕುರಿಗಳು ನಿಂತಾವ, ಚೆನ್ನಾಗಿ ನಿಂತಾವ ಒಂದು ನಾಲ್ಕು ಕುರಿಗಳು. ಹೌದಿಲ್ಲ?
ಆ ನಾಲ್ಕೇ ಕುರಿ, ಒಂದು ಎರಡು ಮೂರು ನಾಲ್ಕು.
ಅಲ್ಲೊಂದು ಬರತೈತಿ ಕುರಿ, ಅಲ್ಲೊಂದು ಬರತೈತಿ ಈಗ.
ನಾಲ್ಕೇ ಕುರಿ ಇರೋದಂದಿದ್ದ.
ಅವ್ರು ಮೇವು ಮಾಡ್ಕೊಂಡು ಹೊಂಟಾರ ಫ್ರೆಂಡ್ಸಲ್ಲಿ ನೋಡಿ. ಗ ಹೊಲದಲ್ಲಿ ಇರ್ಬೇಕು, ಎಷ್ಟು ಚೆನ್ನಾಗಿದೆ ನೋಡಿ ವಾತಾವರಣ.
ಒಂಥರ ಎರಡು ರೋಡ್ ಹಿಡಿದು
ಇಲ್ಲೊಂದು ಕುರಿ ಬರತೈತಿ.
ಎರಡು ರೋಡ್ ಹಿಡಿದು ಎಷ್ಟು ಆಯ್ತು.
ಹ್ಞೂ, ಮಿಡ್ಲಲ್ಲಿದು ಹೊಲದಲ್ಲೇ ಇರ್ಬೇಕು ನೋಡಿ, ಎಷ್ಟು ಚೆನ್ನಾಗಿದೆ ವಾತಾವರಣ, ಎಲ್ಲ ಗ್ರೀನ್ ಮಧ್ಯೆ. ಧನುಷ ಚೇ ಮರಿ ಬಂದೈತಿ ನೀನು ಅತ್ಯಕ್ಕ ನೋಡಲ್ಲಿ. ನೀ ಅಲ್ಲಿ ಮುಕ್ಕೊಂಡೆ ಅದು ಇಲ್ಲಿ ನಿನ್ನ ಸುತ್ತಾಕತೈತಿ ಅದು ಎಡ್ತದ. ಹೇ ಚೇಯ ಮರಿ. ಸ್ಟಾರ್ಟ್ ನೋಡಿ ಇಲ್ಲಿ ಕೇಕಿನ ಬ್ಯಾಟರ್ನ್ ರೆಡಿ ಆಗಿದೆ. ವೆನಿಲಾ ಕೇಕ್ ಮಾಡ್ತಾಯಿದ್ದೀನಿ, ಎಗ್ಲೆಸ್. ಇಲ್ಲಿ ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ ಫ್ರೆಂಡ್ಸ್. ಇದು ಬರ್ತಡೇ ಕೇಕ್ ಮಾಡ್ತಾಯಿದ್ದೀನಿ. ಒಂದು ನಿಮಿಷ ನೋಡಿ, ಇದ್ರ ಇದೇ ರೆಸಿಪಿ ಶೇರ್ ಮಾಡಿದ್ದೀನಿ ಆಲ್ರೆಡಿ, ಚೆಕ್ ಮಾಡ್ಕೊಳ್ಳಿ. ಇದೆ ಈಗ ಮಾಡ್ತಾಯಿದ್ದೀನಿ ಇದನ್ನ.
ನೋಡಿ ಇಲ್ಲಿ ರೆಡಿ ಆಗಿದೆ ಆಲ್ರೆಡಿ. ಇದನ್ನು ಬ್ಯಾಟ್ರನ್ ಈಗ ಇಲ್ಲಿ ನೋಡಿ, ಇವತ್ತೊಂದು ಇದರಲ್ಲಿ ಮಾಡ್ತಾಯಿದ್ದೀನಿ, ಹೊಸದಂತ ಹೇಳ್ಬೋದು. ಎಲ್ಲರೂ ಆಲ್ಮೋಸ್ಟ್ ನಾವು ಕುಕ್ಕರಲ್ಲಿ ಮಾಡ್ತೀವಿ. ಇಲ್ಲಿ ನಾನು ನೋಡಿ ಅಲ್ಯೂಮಿನಿಯಂ ಬುಟ್ಟಿಯಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಆಲ್ರೆಡಿ ಫ್ರೀ ಹಿಟ್ ಆಗಿದೆ ಇದು.
ಬಿಡೆ ಕೆಂಪತನ
ಇಲ್ಲಿ ನೋಡಿ ಇಟ್ಟಿದ್ದೇನೆ ನೋಡಿ. ಇದ್ರ ಮೇಲೆ ಇದು ಯಾವ ಥರ ಬರ್ತಾಯಿದೆ ನೋಡೋಣ. ಇದು ಇಲ್ಲ ಇಲ್ಲದ ಟೈಮಲ್ಲಿ ಯಾವುದಾದ್ರೂ ಇದ್ದು ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ಬೋದು ನೋಡಿ ಈ ಥರ.
ಹೊಡಿ ನೋಡ್ರಿ ಹೋಗದ.
ಈಗ ಮಿನಿಮಮ್ ತುಂಬ ದೊಡ್ಡ ಕೇಕ್ ಇದೆ ಇದು, ಒಂದೂವರೆ ಕೆ ಜಿ ಅಷ್ಟಾಗುತ್ತೆ ಕೇಕು. ಅದಕ್ಕೋಸ್ಕರ ನಾನು ಇಲ್ಲಿ ದೊಡ್ಡದೇ ಇಟ್ಟಿದ್ದೀನಿ. ಒಂದು ಗಂಟೆ ಮೇಲೆ ಬೇಯ್ಲಿಕ್ಕೆ ಬಿಟ್ಟಿದ್ದೀನಿ. ಫುಲ್ ಸ್ಲೋ ಉರಿಯಲ್ಲಿ ನೋಡಿ, ಫುಲ್ ಸ್ಲೋ ಉರಿ. ಗಾಳಿ ಬರತೈತಿ ಬೇಕಾ ಅಲ್ಲಿ ಬಾಕಲ್ ನೋಡಿ. ಇಲ್ಲಿ ರೆಡಿ ಮಾಡಿಟ್ಟೆ. ಈಗ ಬರ್ತಡೇ ಗರ್ಲ್ ಇಲ್ಲಿದ್ದಾಳೆ ನೋಡಿ. ಹಾಯ್, ಹ್ಯಾಪಿ ಬರ್ಡೇ ನಗ್ತಾ ಇದ್ದಾಳೆ ಪೋಕ. ಏಯ್ ಬರ್ತಡೇ ಗರ್ಲ್ ಇದು ನೋಡಿ ಹೇಗಿದೆ. ಗೊಂಬೆ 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 ಚಂದ ಐತಿ.
ಸೋಡಾ ಪುಡಿ ಹಾಕ್ಯಾರ.
ಫ್ಯಾನ್ ನಾವು.
ಹೇಗಿದೆ ವಿಶ್ ಮಾಡಿಬಿಡಿ ನಮ್ಮ ಡೋರಣಿಗೆ. ಆಕಿ ಡೋರಣಿ ಅಂತ ಹೆಸರಿಟ್ಟಿವಿ. ಅಲ್ಲ ಫ್ರೆಂಡ್ಸ, ಇವತ್ತು ಏನೇನಿದೆ ನೋಡ್ತೇನೆ ಸೆಲೆಬ್ರೇಷನ್ದು. ಇದು ಬೇಯ್ಲಿ ಈಗ ಒಂದು ಗಂಟೆ ಮತ್ತೆ ತೋರಿಸ್ತೇನೆ. ಖುಷಿ ಆಯ್ತಾನ ನೋಡಿ, ಮರಿ ಹೊತ್ಕೊಂಡಿದ್ದ ನನ್ನ ಮಗ, ಅವನಿಗೆ ಖುಷಿ ಆಯ್ತು.
ಬಿಡ್ಲಿ.
ಹ್ಞೂ ಚೆನ್ನಾಗಿ ಬಿಡ, ಸಣ್ಣ ಮರಿ ಐತೆ ಹೋಕತೆ ಅದು. ನೋಡಿ ನೋಡಿ, ಅಯ್ಯೋ ನನ್ನ ಮಗಗೆ ಇಲ್ಲಿ ದನಗಳು ನೋಡಿ ಏನೋ ಒಂಥರ ಖುಷಿಯಾಗಿಬಿಟ್ಟಿದೆ ಈಗ ಅವನಿಗೆ. ನೋಡಿ ಎಷ್ಟು ಚಂದ ಓಡಾಡತೈತೆ ಅದು. ನೋಡಿ ಕೇಕ್ ರೆಡಿಯಾಗಿದೆ ಫ್ರೆಂಡ್ಸ. ಸ್ವಲ್ಪ ಚಾಕು ಹಾಕಿ ತೋರಿಸ್ತೀನಿ ನೋಡಿ. ಏನು ಅಂಟದೆ ಈ ಥರ ಬಂದರೆ ರೆಡಿಯಾಗಿದೆ ಅಂಥೇಳಿ ಅರ್ಥ. ಈಗ ಇದನ್ನು ನಾನು ಹೊರಗಡೆ ಎತ್ತಿ ಇಟ್ಕೋತೇನೆ ಸ್ವಲ್ಪ.
ನಾನು ಹಿಡಿದಿಲ್ಲ.
ನೋಡಿ ಇದನ್ನೀಗ ಹೊರಗಡೆ ಎತ್ತಿಟ್ಟಿದ್ದೇನೆ. ಇದು ಒಂದು ಗಂಟೆ ಅಥವಾ ಎರಡು ಗಂಟೆ ತಣ್ಣಗಾಗಲಿಕ್ಕೆ ಬಿಡಬೇಕು, ಮತ್ತು ನಿಮಗೆ ತೋರಿಸ್ತೀನಿ. ನೋಡಿ ನಾವು ಬರ್ತಡೇದು ಮಂಡಕ್ಕಿ ಚೋಡ ಮಾಡ್ತಾಯಿದ್ದೀವಿ, ಉತ್ತರ ಕರ್ನಾಟಕದ ಸ್ಪೆಷಲ್ಲು ಚೋಡ ರೆಡಿ ಮಾಡತ್ತಿದ್ದೀವಿ ಅಂಜಲಿ ನಾನು. ಮಂಡಕ್ಕಿ ಚೋಡ ಯಾರಿಗೆ ಇಷ್ಟ ಅಂಥೇಳಿ ಕಮೆಂಟ್ ಮಾಡಿ. ನನ್ನ ಮರಿ ರೆಡಿ ಆಗತ್ತ ನೋಡಿ ಈಗ ಇಲ್ಲಿ ಅಂಜಲಿ ನಾನು ಸೇರ್ ಮಾಡತ್ತೀವಿ. ಕೇಕ್ ಅಂತೂ ರೆಡಿ ಆಯಿತು, ತೋರಿಸಿದ್ದೇವೆ. ಅದೇ ಕೇಕನ್ನು ಕಟ್ ಮಾಡಿಸ್ತೇವೆ ನಮ್ಮ ಪವಿ ಕಡೆಯಿಂದ. ಕರೆಂಟ್ ಇಲ್ಲ, ಯಾರೋ ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡಿ. ಇದು ಹಳ್ಳಿ ಅಲ್ಲ, ಹಳ್ಳಿ ಮತ್ತು ಹೊಲದಲ್ಲಿ ತೋಟದಲ್ಲಿ ಇಲ್ಲಿ ಕರೆಂಟ್ ಲಿಮಿಟ್ ಮೇಲೆ ಕೊಡ್ತಾರೋ. ಇಪ್ಪತ್ನಾಲ್ಕು ಗಂಟೆಯಲ್ಲಿ ಎಷ್ಟು ಎಷ್ಟೊತ್ತು ಕೊಡ್ತಾರೋ?
ಆರು ಗಂಟೆ.
ನಾಲ್ಕು ತಾಸು ಕೊಡ್ತಾರೆ ನೋಡಿ. ಹಾಂ ತಂದೆನೇ ಎಲ್ಸಿ.
ಹ್ಮ್.
ಅಕ್ಕಿ ಎಲ್ಸಿ ತೊಗೊಂಬಂದು ಹೋಗಿ ನಾವು ರೆಡಿ ಮಾಡಿದ್ವಿ. ಟೇಸ್ಟ್ ನೋಡ ಅಕ್ಕಾವು ಹಿಡಿ ನೋಡಿ. ಈಗ ರೆಡಿ ಅದು ಫ್ರೆಂಡ್ಸ್. ಯಾಕ ಸಿಗೋಲ್ಲ ಕೈಗೆ ಶೇಂಗಾ ಹುಡುಕಾಡತ್ತಲ್ಲ ನೋಡಿ ನಮ್ಮ ಮಂಜು. ಟೇಸ್ಟ್ ಅದು ಕರೆಕ್ಟ್ ಅದು. ಹ್ಞೂ ಹಾಕಿಡಿರಿ ನೋಡಿ. ಇದಕ್ಕೊಂದು ಪ್ಲಾಸ್ಟಿಕ್ ಹಾಳೆಯಲ್ಲಿ ಹಾಕಿಟ್ರೆ ತಂಪಾಗೋದಿಲ್ಲ. ಇದರಲ್ಲಿ ಈಗ ಮಳೆಗಾಲ ದಿನ ಅಲ್ಲ, ತಂಪಾಕಾವ ಹೇಳಿ ಈ ಥರ ಮಾಡಿ ಹಾಕಿಟ್ಬಿಡು ರೆಡಿ ಮಾಡಿ.
ಹೇಗಿದೆ ಅಕ್ಕ?
ಸೂಪರ್.
ಹ್ಮ್ ತಾವು
ನೋಡಿ ಇಲ್ಲಿ ಪುಲಾವನ್ನ ಮಾಡತ್ತಾಳ ಅಂಜಲಿ. ಈಗ ಇದಕ್ಕೆ ಸ್ವಲ್ಪ ಶೇಂಗಾ ಕೂಡ ಹಾಕಾತಿದೀವಿ ನೋಡಿ. ಬರ್ತಡೇ ಗರ್ಲ್ಗೆ ಇವತ್ತು
ಧನುಷಾ
ಹ್ಮ್
ರಾತ್ರಿಗೆ ಬರ್ತಡೇ ಮಾಡ್ತೇವಲ್ಲ,
ಎಂತ ಉಂಟು?
ನನಸಂದ.
ಅದಕ್ಕಾಗಿ
ಧನುಷ ಸೂಪರ್ ಅಲ್ಲ?
ಹ್ಮ್
ನೋಡಿ ಇಲ್ಲಿ ಪುಲಾವ್ ಅನ್ನ ರೆಡಿ ಆಗತೈತಿ ಈಗ. ಇದು ಹುರಿಬೇಕಿದು ಫುಲ್. ಇದು ಚೆನ್ನಾಗಿ ಹುರಿದ್ರೇ ಇದು ಚೆನ್ನಾಗಿ ಬರುತ್ತೆ. ಅಷ್ಟು ಹಾಕ್ಬಿಟ್ಟು ಹ್ಞೂ ನೋಡಿ ಅಂಜಲಿ ಮಾಡತ್ತಾಳ ಪುಲಾವನ್ನ. ಯಾವ ಥರ ಇರುತ್ತೆ ನೋಡೋಣ ಇವತ್ತು ಟೇಸ್ಟ್. ಅಂಜಲಿ ಕೈ ಯಾವಾಗಲೂ ನಾವೇ ಮಾಡ್ಕೊಂಡು ತಿಂತಿರ್ತೀವಿ. ಇವತ್ತು ಅಂಜಲಿ ಇದು ಟೇಸ್ಟ್ ನೋಡುವ. ಅರ್ಶಿನ ಪುಡಿ ಹಾಕೊಂಡು ನೀರು ಹಾಕು. ಯಾಕೆ
ಮಾತಾಡಲ್ದಳ ನೀನು?
ಮಾತಾಡ್ರಲ್ಲ ನೀವು?
ನೀನ್ ಮಾತಾಡ.
ನೋಡಿ ಅವ್ರಿಗೆ ಮಾತಾಡ್ದ ಇದು ಇಲ್ಲ, ಹೆದರ್ತಾ ಇದ್ದಾರೆ ಫ್ರೆಂಡ್ಸ. ಹ್ಞೂ ನೋಡಿ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಪುಲಾವನ್ನ ರೆಡಿ ಆಯಿತು. ಈಗ ಸ್ವಲ್ಪ ನೀರು ಹಾಕ್ತೀವಿ. ಇದು ನೀರೀಗ ಕುದಿ ಬಿಡ್ಬೇಕು. ಇನ್ನೊಂದು ಸ್ವಲ್ಪ ಅಕ್ಕಿನ ಸಾಕಣ.
ಏ
ಹ್ಞೂ ಹಾಕಿ ನೋಡಿ. ಉಪ್ಪು ಆವಾಗಲೇ ಒಗ್ಗರಣೆಗೆ ಹಾಕಿದ್ವಿ ಫ್ರೆಂಡ್ಸ. ಈರುಳ್ಳಿ ಟೊಮೆಟೊ ಬೇಗ ಫ್ರೈ ಆಗುತ್ತೆ ಅಂಥೇಳಿ ಸಾಕು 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 ಬೇಗ ಫ್ರೈ ಆಗುತ್ತೆ ಅಂಥೇಳಿ ಹಾಕಿದ್ವಿ. ಈಗ ಇದು ನೀರು ಕುದೀಲಿ ಚೆನ್ನಾಗಿ. ಕುದ್ದ ನಂತರ ಟೇಸ್ಟ್ ನೋಡಿ ಅಕ್ಕಿ ತೊಳೆದು ಹಾಕ್ತೀವಿ. ಆಮೇಲೆ ಹಾಕು ಕೊತ್ತಂಬರಿ ಕುದಿಯೋ ಸ್ವಲ್ಪ ಹಾಕಿ.
ವಾಸ ಬಿಡ್ಬೇಕದ ಅಂದ್ರೆ ಹಾಕ್ಬೇಕು.
ಹ್ಞೂ ಬಿಡು.
ಇನ್ನೊಂದು ಸ್ವಲ್ಪ ಹಾಕ್ಬಿಡ್ತೀನಿ ತಗೋ. ಅಟ್ಟು ಹಾಕಿ
ಕಾಲಿಂದ ಮಾಡಿಬಿಡಿ.
ಹ್ಞೂ ನೋಡಿ ನೋಡಿ ಬಜ್ಜಿ ಹಿಟ್ಟ ಕಲಸಿದೆ ಫ್ರೆಂಡ್ಸ್. ಇಲ್ಲಿ ಬಜ್ಜಿ ಯಾವಾಗಲೇ ಸ ಪದಾರ್ಥ ಎಲ್ಲ ರೆಡಿ ಮಾಡಿಟ್ಟಿದ್ನಿ. ಬಜ್ಜಿ ಹಿಟ್ಟು ರೆಡಿ ಇದೆ, ಇಲ್ಲಿ ಆಲ್ರೆಡಿ ಹಾಕಿದ್ದೀನಿ. ಒಲೆಯಾಗ ಮಾಡತ್ತೀನಿ, ಯಾಕಂದ್ರೆ ಜಾಸ್ತಿ ಇದೆ ನಿಂತು ಮಾಡಲಿಕ್ಕೆ ಸಾಕಾಗ್ತದೆ ಅಂಥೇಳಿ ಒಲೆಯಲ್ಲೇ ಮಾಡತ್ತೀನಿ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟು ಬರತ್ತವ. ಬುಟ್ಟೆಯಾಗ ಕರಿಯತ್ತೀನಿ ದೊಡ್ಡದಿಟ್ಟು. ಈಗ ಹಾಕಿರೋದು ಇನ್ನೂ ಬಿಡೋದಿಲ್ಲ, ಸ್ವಲ್ಪ ತಳ ಬಿಡುವರೆಗೆ ಇದನ್ನು ಮಾಡ್ಬೇಕು ನಾವು ಹಿಟ್ಟು. ನೋಡಿ ತಿರುಗಿಸಿ ಹಾಕೊಂಡ್ಬಿಡ್ತೇನೆ. ಚೆನ್ನಾಗಿ ಕರ್ಕೋಬೇಕು ಒಳಗಡೆ ಎಲ್ಲ. ನೋಡಿ ಹಾಕುವಾಗ ಚಿಕ್ಕದ ಸ್ವಲ್ಪ ಸ್ವಲ್ಪ ಹಾಕಿದ್ದೆ, ಆದ್ರೂ ನೋಡಿ ಚೆನ್ನಾಗಿ ದೊಡ್ಡ ದೊಡ್ಡ ಬರತ್ತಾವು.
ಏ ಸುರೇಖಕ್ಕ, ಮೂರು ಗ್ಲಾಸ್ ಇಲ್ಲೇನ?
ಈಗ ಚೆನ್ನಾಗಿ ಇದಾಗಲಿ, ಕರೀಲಿ, ಕರ್ದ ನಂತರ ತೋರಿಸ್ತೀನಿ
ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬರ್ತಿದೆ.
ನೋಡಿ. ಅಕ್ಕಿ ಹಾಕಿದ್ದೆ ನಂಜು,
ಹಾ.
ಉಪ್ಪ ಖಾರ ಟೇಸ್ಟ್ ಮಾಡಿದಿಲ್ಲ ಮತ್ತೆ.
ಹಾ, ಮಾಡಿ.
ಈಗ ಕುಕ್ಕರ್ ಓಪನ್ ಮಾಡ್ತೀನಿ, ನೀರು ಕರೆಕ್ಟ್.
ಹ್ಮ್ ಸಾಕು.
ನೋಡಿ ಬಜ್ಜಿ ಅಂಜಲಿ ಮಾಡತ್ತಳ ಫ್ರೆಂಡ್ಸ್. ಈಗ ನೋಡಿ ಬಜ್ಜಿ ಹಾಕಿನ ಮಾಡತ್ತಾಳ ಇವತ್ತು. ನಾನು ಮಾಡಿದೆ ಸ್ವಲ್ಪ, ಅವಳು ಮಾಡ್ತಾ ಇದ್ದಾಳೆ ಈಗ.
ಇಲ್ಲ, ದೊಡ್ಡಮ್ಮ ರೆಡಿ ಮಾಡಿಕೊಟ್ಟಿದ್ದು.
ಹೌದಾ? ನೋಡಿ ಬಜ್ಜಿ ಟೇಸ್ಟ್ ಮಾತ್ರ ಸೂಪರ್ ಆಗ್ಯಾವು, ತುಂಬ ಚೆನ್ನಾಗಿ ಬಂದಿದ್ದಾವೆ ಫ್ರೆಂಡ್ಸ್. ಚಿಕ್ಕ ಚಿಕ್ಕ ಮಾಡತ್ತಿದ್ದೆವು, ಇಲ್ಲಿ ಮಾಡತ್ತ ಹಾಕತ್ತಾರ ನೋಡ್ರಿ. ಹಳ್ಳಿ ಕಡೆ ಇದೇ ಥರ ನೋಡಿ, ಹಳ್ಳಿಯಲ್ಲಿ ಇದೇ ಒಂಥರ ಚಂದ ಅಲ್ಲ ಅಂಜು? ಹಳ್ಳ್ಯಾಗ ಕೂಡು ಕುಟುಂಬ, ನಾವೆಲ್ಲ ಸಿಂಗಲ್ ಇರೋರು. ಹಳ್ಳ್ಯಾಗ ಕೂಡು ಕುಟುಂಬ ಚೆನ್ನಾಗಿ ನೋಡಿ ಇದೇ ಥರ ಅಲ್ಲ ಅಂಜಲಿ? ನಿಮಗೂ ಇದೇ ಥರ ಫ್ಯಾಮ್ಲಿ ಸಿಗಲಿ, ಒಳ್ಳೇದು ಚೆನ್ನಾಗಿರೋದು ಅಲ್ಲ. ಹಾಕತ್ತಾಳ ಅವಳೆ. ಪುಲಾವಣ್ಣಂತೂ ರೆಡಿ ಆಗಿದೆ ಫ್ರೆಂಡ್ಸ್. ಈಗ ಆಮೇಲೆ ತೋರಿಸ್ತೇನೆ. ಇಲ್ಲಿ ಸಿಟಿ ಆಯಿತು, ಆಫ್ ಮಾಡಿ ಇಟ್ಟಿದ್ದೇವೆ ನೋಡಿ. ಸಿಟಿ ಆಗಿದೆ, ಗ್ಯಾಸನ್ನು ಆಫ್ ಮಾಡಿದ್ದೀನಿ. ಹೇಗೆ ಬಂದಿದೆ ಅಕ್ಕ ಮಾಡಿದ ಬಜ್ಜಿ?
ಟೇಸ್ಟ್ ಇದೆ.
ಸೂಪರಾ?
ಹಾಂ.
ಚೆನ್ನಾಗುಂಟಾ? ನೋಡಿ ಹಳ್ಳಿ ಕಡೆ ನೋಡಿ, ಕರೆಂಟ್ ಇಲ್ಲ ಫ್ರೆಂಡ್ಸ್. ನಾನು ನೋಡಿ ಚಿಲ್ಲಿ, ರೆಡ್ ಚಿಲ್ಲಿ, ಗಿಡದಲ್ಲೇ ಹಣ್ಣಾಗಿರೋಂಥದ್ದು. ಗದ್ದೆಯಲ್ಲಿ ಎಲ್ಲ ಪ ಮನೆಯಲ್ಲೇ ಗದ್ದೆಯಲ್ಲಿ ಹಾಕಿರ್ತಾರೆ, ಎಲ್ಲ ಸಿಗುತ್ತೆ ಅವರಿಗೆ ರೆಡಿ ಎಲ್ಲ ಪ್ರತಿಯೊಂದು. ಕ ಇದು ಬಿಂಬು ಗಿಡ ಸಹ ಉಂಟು ಅವ್ರ ಮನೆಯಲ್ಲಿ. ಹಿಂದಿದೆಯಲ್ಲ ನೋಡಿ, ಇಲ್ಲಿ ಮಾಡತ್ತಾರೋ.
ಹ್ಞೂ.
ಉರಿ ಹಚ್ಚ್ರಿ.
ನೋಡಿ, ಕೇಕ ಈ ಥರ ಬಂದಿದೆ ಫ್ರೆಂಡ್ಸ್. ಎಲ್ಲ ತೆಗಿಯತ್ತೀವಿ ಹಾಳಿ ಅದೆಲ್ಲ. ನೋಡಿ, ಕೇಕ ಮಸ್ತಾಗಿದೆ ಮಾತ್ರ. ನೋಡಿ, ಸ್ಪಂಜ್ ಥರ. ಇಲ್ಲಿ ಚಾಕ್ಲೇಟ ಬಿಸಿ ಇಟ್ಟು ಮೆಲ್ಟ್ ಮಾಡ್ಕೊಂಡು ಏನೋ ಬರಿತೀನಿ ಅಂತ ಇದ್ದಾಳೆ ಫ್ರೆಂಡ್ಸ್. ಬರೀಲಿ ಅವಳು. ಹ್ಞೂ ನೋಡಿ,
ವಿ I ಬರಲ್ಲ, ಡಬಲ್ ವಿ I ಬರಲ್ಲ, ವಿ.
ಪವಿತ್ರ ಆತತವ, ದೊಡ್ಡ ಚಂದ ಬರ್ತೈತಿ ಅಷ್ಟು. ಆಯ್
ವಿಡಿಯೋ ಮಾಡ್ಬಿಡಿದ್ರು.
ಯಾಕೆ ನೋಡಿ, ಇಲ್ಲಿ ಬರೀ ಚಾಕ್ಲೇಟಿಂದನೇ ಐದು ರೂಪಾಯಿದು ಡೈರಿ ಮಿಲ್ಕ್ ತಂದು ಅವು ಬಿಸಿ ಮಾಡಿ ಸ್ವಲ್ಪ ಈ ಥರ ಡಿಸೈನ್ ಕೊಟ್ಟು ಅಲ್ಲಿ ಮೇಲ್ಗಡೆ ಪವಿತ್ರ ಅಂತೇಳಿ ಬರೆದು ಸ್ಮೈ ಸ್ಮೈಲಿ ಕೊಡ್ತಾಯಿದ್ದಾಳೆ. ಒಂದು ಹಾವಿನ ಗೆರೆ ಒಂದು ಹಾಕಿಳು. <laughs> ನೋಡಿ, ನಾವು ಮನೆಯಲ್ಲೇ ಮಾಡಿರುವಂಥ ರೆಡಿಮೇಡ್ ಕೇಕ್ ಯಾವ ಥರ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಪ್ರೇಮ ಲಾಗ್ಸ್ ಕನ್ನಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಆಯ್ತು ನೋಡಿ.
ಮಲ್ಲಿಗೆ ಹರ್ಕೊಂಬಂದಿಲ್ಲ.
ಫುಲ್ ರೆಡಿ ಆದಮೇಲೆ ಚಂದ ಬಂದಿದೆ ಮಾತ್ರ.
ನೋಡಿ ಫ್ರೆಂಡ್ಸ್.
ಇದನ್ನೆಲ್ಲ ಮಾಡಿರೋದು ಇವಳು
ಹಾಯ್ ಫ್ರೆಂಡ್ಸ್.
ಅಂಜು. ನೋಡಿ, ಎಷ್ಟು ಮಸ್ತಾಗಿ ಬಂದಿದೆ.
ಸರಿ, ಓ ಬಾಯ್ ಬಾ.
ಈಗ ತೆಗೆದಿಡು, ಮಲ್ಲು ಬಂದಂದ್ರೆ. ನೋಡಿ ಇಲ್ಲಿ ನಮ್ಮ ಡೌರಾಣಿದು ಬರ್ಡೇ ಇವತ್ತು, ಫಸ್ಟ್ನೇ ವರ್ಷದ್ದು.
ನೋಡಿ, ಬರ್ತಡೇಕೆಲ್ಲ ರೆಡಿ ಮಾಡ್ತಾ ಇದ್ದಾರೆ ಧನುಷ್. ಆಹಾ.
ಡೌರಾಣಿ ಅಂದರೆ ನನ್ನ ತಂಗಿ ಮಗಳದು, ಚಿಕ್ಕವಳದು. ನಾನು ಅಲ್ಲೇ ಇದ್ದೆ ಇನ್ನೂ ಸ್ವಲ್ಪ ದಿನ.
ಏ ಪೂಜೆ ಅಲ್ಲ ಇವ, ನೀ ಏನು ಸ್ಮೈಲಿ ನೋಡಿ, ಇದ್ದಷ್ಟ್ರಾಗ ಎಷ್ಟು ಚೆನ್ನಾಗಿ ಮಾಡಿದ್ವಿ ನೋಡಿ ಇಲ್ಲಿ.
ಹಾಗಾಗಿ ಅವಳ ಬರ್ಡೇ ತುಂಬ ಚೆನ್ನಾಗಿ ನಾವು ಆಚರಣೆ ಮಾಡಿದ್ವಿ ಮನೆ ಮಂದಿ ಅಷ್ಟೇ.
ಸ್ಮೈಲಿ ಬಲೂನ್ ಮೇಲೆ ವಿಭೂತಿಯಿಂದ ಸ್ಮೈಲಿ ತಲೆ ಬಂತು.
ತುಂಬ ಅಂದರೆ ತುಂಬ ಚೆನ್ನಾಗಿ ಸಿಂಪಲ್ಲಾಗಿ ನೋಡಿ ಈ ಥರ ಬಲೂನ್ ಎಲ್ಲ ಅದ್ರ ಮೇಲೆ ಸ್ಮೈಲಿ ಕೊಟ್ಟು ವಿಭೂತಿಯಿಂದ ಮಾಡಿ ಏನೋ ಒಂದು ಡೆಕೋರೇಷನ್ ಮಾಡ್ತಾಯಿದ್ಲು ಅಂಜಲಿ.
ಸ್ಮೈಲಿ ನೋಡಿ ಬಲೂನ್ ಮೇಲೆ. ಇಲ್ಲಿ ಪವಿ, ಇಲ್ಲಿ ಪವಿ ಅಂತ ಬರ್ದೀವಿ ನೋಡಿ.
ತುಂಬಾ ಚೆನ್ನಾಗಿದೆ. ಅವಳಿಗೆ ಡೌರಾಣಿ ಅಂತ ಯಾಕೆ ಕರಿತೀನಿ ಅಂಥೇಳಿ ನೀವು ಮುಂದೆ ನೋಡಿ. ಅವಳು ತುಂಬಾ ಡೌ ಮಾಡ್ತಾಳೆ.
ಸೂಪರ್ ಐತಲ್ಲ
ಮುಟ್ಯಾಕ ಅದಾಳ ಖರೆ, ಆದ್ರೆ ಅಲ್ಲಿ ಬಗ್ಲಾಗದಾಳ ನೋಡಿ. ಅವಳದೇ ಬರ್ಡೇ ಮೊದಲನೇ ವರ್ಷದ್ದು.
ತರ್ಯಪ್ಪ, ಹೆಂಗ್ ಗೊತ್ತ?
ಇವರೆಲ್ಲ ರೆಡಿ ಹಾಕಿನಿ ಅಂತೇಳಿ ಹೋಗ್ತಾಯಿದ್ರು.
ಸೂಪರ.
ನಾನು ಅಲ್ಲಿ ವಾಯ್ಸ್ ಕೊಟ್ಟಿದ್ದೆ, ಆದರೆ ಎಲ್ಲರೂ ಇದ್ರಲ್ಲ, ಸರಿ ಬಂದಿರಲಿಲ್ಲ.
ಹಾಯ್ ಮಲ್ಲು, ಮಲ್ಲು ನಿಂದು ಬರ್ತಡೆ ಹಿಂಗ ಮಣ್ಣು ಹಿಂಗೆ ಬರ್ಲೇನ ಅವಾಗ ಬ್ಯಾಡತ್ತೀಯ?
ಇವ ಇವನು ತುಂಬಾ ಕಾಟ ಕೊಡ್ತಾನೆ ಎಲ್ರಿಗೂ, ಜೋರಿದ್ದಾನೆ.
ಹಾ, ಬರ್ತೀರ ಬರ್ರಿ ಅಂತ ನೋಡವ.
ಈಗ ಇದನ್ನು ಬಲೂನ್ ಎಲ್ಲ ಉಬ್ಬಿಸಿ ಏನೇನೋ ಒಂದು ರೆಡಿ ಮಾಡ್ತಾಯಿದ್ವಿ ಮನೆಯಲ್ಲೇ
ಪವಿ ಬರ್ತಡೆ ಮಾಡೋಣ.
ನೀವು ಅಂಗಿ ಕಳ್ದ ಹಾಕ ಐವತ್ತ ಇಲ್ಲಕ್ಕಿನ.
ಸಿಂಪಲ್ಲಾಗಿ ಪುಲಾವ್ ಅನ್ನ, ಮಂಡಕ್ಕಿ ಚೂಡ ಮತ್ತು ಹಾಗೆ ಕೇಕ್ ಮನೆಯಲ್ಲೇ ರೆಡಿ ಮಾಡಿದ್ದು ನಾನೇ.
ಹ್ಯಾಪಿ ಬರ್ಡೇ. ಹ್ಞೂ ನೋಡಿ,
ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ವಿ. ಅಂಜು ಕೂಡ ಮಾಡಿದ್ಲು.
ಹ್ಯಾಪಿ ಬರ್ಡೇ ಪವಿ.
ಬಂದಿದೆ ವಿಡಿಯೋ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ,
ಕಪಾಟ್ನ್ಯಾಗ ಅದಾವ, ಕಪಾಟ್ ಹಾಕಿರ್ಲಿ ಅದ.
ಹೋಗೇನು ಅಕ್ಕಿದ ಅಲ್ಲ ಹೊಸ ಹಂಗೆ.
ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಮಾಲು ಹಾಕ್ಬೇಕನ್ನ ಹೆಂಗಿ ಒಂದ.
ವಿಡಿಯೋ ಲೆಂತಿ ಇದೆ ಇದು, ಸಾರಿ ಫ್ರೆಂಡ್ಸ.
ಹ್ಞೂ, ಚಂದ ಆತ ಬಿಡು.
ವಿಡಿಯೋ ಲೆಂತಿನೇ ಹಾಕಿಬಿಡ್ತೀನಿ, ತುಂಬಾ ಲೆಂತಿ ಆಗುತ್ತೆ, ಪರವಾಗಿಲ್ಲ.
ಸೂಪರ್ ಆಯ್ತು ನೋಡಿ. ಇಷ್ಟು ರೆಡಿ ಮಾಡಿದ್ವಿ.
ಮತ್ತೊಂದು ವಿಡಿಯೋ ಅಂದರೆ ತುಂಬಾ ಚಿಕ್ಕದಾಗುತ್ತೆ ಅಂತೇಳಿ ಸೇರಿಸ್ತೆ ಫುಲ್ ಹಾಕ್ತಾಯಿದ್ದೀನಿ ನೋಡಿ.
ಇದೆಲ್ಲ ಬಲೂನ್ ಅವಳದೇ ಐಡಿಯಾ ಅಂಜಂದನೆ.
ಈ ಥರ ಡೆಕೋರೇಷನ್ ಮಾಡಿದ್ವಿ ನಾವು. ಒಂದು ಸೀರೆ ಮೇಲ್ಗಡೆ ಸ್ಯಾಲು ಹಾಕಿ ಈ ಥರ ಡೆಕೋರೇಷನ್ ಮಾಡ್ತಾಯಿದ್ದೀವಿ.
ಅಲ್ಲೊಂದು ಕೊಡಿ ಹಾರ್ಟ್
ತುಂಬ ಚೆನ್ನಾಗಿದೆ.
ಎಲ್ಲ ಕಡೆ.
ಈಗ ಅವಳನ್ನು ಕೂಡ ರೆಡಿ ಮಾಡಬೇಕು. ಹೋಗಿದ್ದಾಳೆ ಅವರಮ್ಮ ರೆಡಿ ಮಾಡ್ತೀನಿ ಅಂತೇಳಿ.
ಬನ್ನಿ, ಟೈಮ್ ಆಗಿದೆ, ಏಳು ಕಾಲ ಆಯ್ತು.
ಇನ್ನು ಚಿಕ್ಕ ಚಿಕ್ಕ ಇವರೆಲ್ಲ ನೋಡಿ ಡ್ರೆಸ್ ಹಾಕ್ಕೊಂಡಿಲ್ಲ, ಇನ್ನು ಡ್ರೆಸ್ ಹಾಕ್ಕೊಂಬರ್ತಾರೆ.
ಬರ್ತ್ಡೇ ಸ್ಟಾರ್ಟ್ ಮಲ್ಲು. ಹಾಂ ಪವು
ಇಲ್ಲಿ ಕೂತಿದ್ದಾಳೆ ನೋಡಿ, ಇವಳೇ ನೋಡಿ ಡೌರಾಣಿ.
ಬರ್ತಡೇ ಮಾಡೋಣ ಇನ್ನ.
ಡವ್ ಹೆಂಗೆ ಮಾಡ್ತಾಳೆ ನೋಡಿ ಇಲ್ಲಿ,
ಬರ್ತ್ಡೇ ಗರ್ಲ್ ನೋಡಿ, ಸ್ಮೈಲಿ ಹಂಗೈತ್ ನಮ್ಮ ಒಂದು ಪವು.
ಜೋರಿದ್ದಾಳೆ ಮಾತ್ರ, ಕ್ಯೂಟಾಗಿ.
ಅಯ್ಯಯ್ಯೋ,
ಸೈಲೆಂಟ್ ಅಂದರೆ ಸೈಲೆಂಟ್ ಫ್ರೆಂಡ್ಸ್, ಅಳ್ಳೋದೇ ಇಲ್ಲ ಅವಳು.
ಬಾಯೋ ಬಾ ಭೂಮಿಕಾ, ಪವಕ ಬಾ.
ಅವರಮ್ಮ ಬಿಟ್ಟು ಬಿಟ್ಟು ಗದ್ದೆಕ್ಕೆಲ್ಲ ಹೋದರೆ ಸುಮ್ಮನೆ ಇರ್ತಾಳೆ.
ಮಲ್ಲೂನ್ ಬಲೂನ್ ಹೊಡಿತಾಳ ಆಕಿ. ತೆಗೆದಿರೋ ಸುರೇಖ.
ಹಾಲು ಕುಡಿದು ಆಕಳ ಹಾಲು ಕುಡಿಸ್ತಾರಲ್ಲ, ಸುಮ್ಮನೆ ಇರ್ತಾಳೆ ನೋಡಿ. ನೋಡಿ ಇಲ್ಲಿ ಯಾವ ಥರ ಡವ್ ಮಾಡ್ತಿದ್ದಾಳೆ. ಒಂದು ವರ್ಷದ ಮಕ್ಕಳು ಕುರ್ಚಿ ಮೇಲೆ ಕೂತ್ಕೋಬೇಕಾದ್ರೆ ಅಳ್ತಾರೆ, ಇವಳು ಆಗಲ್ಲ. ಸ್ಮೈಲ್ ಕೊಟ್ಟು ತುಂಬ ಚೆನ್ನಾಗಿ ಕೂತ್ಕೊಂಡು ನೋಡಿ ಹೇಗೆ ಕೈಯಲ್ಲಿ ಬಳೆ ಹಾಕಿದೆ. ಕ್ಯೂಟ್ ಬೇಬಿ ಡಾಲ್ ಅಲ್ಲ ಶ್ರೇಯ? ವಾಯ್ಸ್ ಕೊಡ್ತಾ ಇದ್ದೀನಿ ಅಂತ ನಮ್ಮ ಶ್ರೇಯ ಮಾತಾಡ್ತಾ ಇಲ್ಲ ಫ್ರೆಂಡ್ಸ. ನೋಡಿ ಇಲ್ಲಿ ಹೇಗೆ ಕ ಕೇಕ್ ಕೂಡ ಕಟ್ ಮಾಡ್ತಾ ಇದ್ದಾಳೆ ಅವಳು. ಏನು ಅಂತ ಇದ್ದಾರೆ ನನಗೆ ಅಂತ ಇದ್ದಾಳೆ ಅವಳು ಹ್ಯಾಪಿ ಬರ್ಡೇ ಅನ್ನುವಾಗ. ನೋಡಿ ಒಂದೊಂದು ಮಕ್ಕಳು ಎಷ್ಟೊಂದು ಅಳ್ತಾರೆ ಫ್ರೆಂಡ್ಸ್, ಕೂತ್ಕೊಳ್ಳೋದಿಲ್ಲ. ಒಂದು ವರ್ಷ ಇರುವಾಗ ತಿಳುವಳಿಕೆ ಇರೋದಿಲ್ಲಲ್ಲ. ಆದರೂ ನಾವು ಜನ ಸ್ವಲ್ಪ ಅಂದ್ರೂ ತುಂಬ ಜನ ಇದ್ವಿ, ಒಂದು ಇಪ್ಪತ್ತು ಜನನ ಮೇಲಿದ್ವಿ. ನೋಡಿ ಇಲ್ಲಿ ಹೇಗೆ ಕೂತಿದ್ದಾಳೆ ಅವಳು. ಕೇಕ್ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ, ಅದ್ರ ಫೋಟೋ ಒಂದು ಎಂಡಿಗೆ ಹಾಕ್ತೀನಿ. ಮನೆಯಲ್ಲೇ ಮಾಡಿರೋದ್ರಿಂದನೂ ಕೂಡ ತುಂಬ ಚೆನ್ನಾಗಿ ಬಂದಿದೆ ಅದು ಕೇಕು. ನಾನು ಯಾವಾಗಲೂ ಮಾಡ್ತೀನಿಲ್ಲ ಅದೇ ಥರ ಮಾಡಿದ್ದೆ. ಆಲ್ಮೋಸ್ಟ್ ಎರಡು ಕೆ ಜಿ ಹತ್ರನೇ ಆಗಿತ್ತು ಅದು ಕೇಕ್. ಒಂದು ಕಾಲು ಕೆ ಜಿ ಮೇಲೆ ಮೈದಾ ಹಿಟ್ಟಿಂದ ಮಾಡಿದ್ವಿ, ಹಾಲು ಎಲ್ಲ ಹಾಕಿ ಮಾಡಿರೋದ್ರಿಂದ ತುಂಬ ಚೆನ್ನಾಗಿತ್ತು. ನೋಡಿ ಅವ್ರ ದೊಡ್ಡಮ್ಮ ಆರತಿ ಮಾಡುವಾಗ ಹೇಗೆ ಕೂತಿದ್ದಾಳೆ, ನಗ್ತಾಳೆ ಅವಳು. ಆರತಿ ಮಾಡಕತ್ತಟ್ಲೆ ನಗ್ತಾಳೆ ಅವಳು. ಡೌರಾಣಿ ತುಂಬಾ ಇದು ಮಾಡ್ತಾಳೆ ಫ್ರೆಂಡ್ಸ್, ಅದಕ್ಕೆ ಅವಳಿಗೆ ಡೌರಾಣಿ ಅಂತೇಳಿ ಕರೆಯೋದು ನಾನು. ಡೌರಾಣಿನೇ ಅಂತೀನಿ ಅವಳಿಗೆ, ಡೌ ನೆಂಟು ನಗ್ತೈತೆ ಅದು. ನೋಡಿ ಅವರಪ್ಪ ಬಂದರು ನೋಡಿ ಇಲ್ಲಿ. ಅಯ್ಯೋ ಎಲ್ಲಿ ಕೂತ್ಕೊಂಡೇ ಇಲ್ಲ ಅವ್ರು, ಬನ್ನಿ ಬನ್ನಿ ಅಂದರು ಬರಲೇ ಇಲ್ಲ. ನೋಡಿ ಕೇಕ್ ತಿನ್ನೋದಿಲ್ಲ ಮಾತ್ರ, ತಿನ್ನಲೇ ಇಲ್ಲ ಅವಳು. ಕೇಕ್ ತಿನ್ನಿಸ್ಲಿಕ್ಕೆ ಹೋದರು ಓಡಿದ್ಲು ಮಾತ್ರ, ಕೂತ್ಕೊಂಡ್ಲು, ಅಳ್ಳಿಲ್ಲ ಏನಿಲ್ಲ, ಅದೊಂದು ಖುಷಿ ಆಯಿತು. ನೋಡಿ ಇಲ್ಲಿ ಇವರು ಕುಂಕುಮ ಹಚ್ತಾಯಿದ್ರು ಬಂದವ್ರ ಜನರಿಗೆಲ್ಲ. ಅವ್ರ ಅಜ್ಜಿ ಬಂದರು, ಈಗ ಅವ್ರ ಅಜ್ಜಿ ಬಂದು ಆರತಿ ಮಾಡ್ತಾಯಿದ್ದಾರೆ ನೋಡಿ. ನೋಡಿ ಅಜ್ಜನೂ ಬಂದರು, ಅಜ್ಜಿ ಅಜ್ಜ. ಮಲ್ಲು ನೋಡಿ ಹೇಗೆ ಕೂತಿದ್ದಾನೆ. ಇವಳು ಅವ್ರ ದೊಡ್ಡಮ್ಮನ ಮಗಳು. ನೋಡಿ ಆರತಿ ಮಾಡತ್ತಂಟ್ಲೆ ಆಕಿಗೆ ಏನೋ ಒಂಥರ ಖುಷಿ ಅಷ್ಟೇ.
ಅಲ್ಲ ನೋಡ್ಲ, ಖುಷಿ ಖುಷಿಯಿಂದ ಹೇಗೆ ನಗ್ತಾ ಇದ್ದಾಳೆ ಅವಳು. ಎಲ್ಲ ಮಕ್ಕಳು ಕೂಗ್ತಾ ಇದ್ರು. ನೀನು ಹೀಗೆ ಮಾಡಿದ್ ನೋಡಿ ಶ್ರೇಯ, ನೀನು ಹೀಗೆ ಇದೇ ಕಲರ್ ಡ್ರೆಸ್ ನಿಂದು ಕೂಡ. ಶ್ರೇಯಾಂದು ಮೊದಲನೇ ವರ್ಷಕ್ಕೆ ಸೇಮ್ ಇದೇ ಕಲರ್ ಡ್ರೆಸ್ ನೋಡಿ. ಬೇಕಾದ್ರೆ ಒಂದು ಫೋಟೋ ಇದೆಯಲ್ಲ, ಹಾಕ್ತೀನಿ ನಿಲ್ಲು. ನಮ್ಮ ಶ್ರೇಯಾಂದು ಒಂದು ಫೋಟೋ ಇದೆ ನೋಡಿ, ಸೇಮ್ ಇದೇ ಕಲರ್ ಇದೆ ಅವಳದು ಕೂಡ ಮೊದಲನೇ ವರ್ಷಕ್ಕೆ ಡ್ರೆಸ್ಸು. ಹುಡುಕಿ ಹಾಕ್ತೇನೆ, ಇರ್ಬೋದು. ಇವರು ಅವ್ರ ದೊಡ್ಡಮ್ಮ ಮಕ್ಕಳು ಇಬ್ಬರು, ದ ಚಿಕ್ಕ ಮಕ್ಕಳು. ಈಗ ಅವ್ರ ಹತ್ರ ಹೋಗ್ಲಿಕ್ಕೆ, ಅವ್ರ ಅಮ್ಮನ ಬಿಟ್ಟು ಹೋಗ್ಲಿಕ್ಕೆ ಸ್ವಲ್ಪ ಅಳ್ತಾ ಇದ್ಲವಳು ಫೋಟೋ ತೆಗಿಯುವಾಗ. ನೋಡಿ ಇಲ್ಲಿ ನಿಂತಿದ್ದಾಳೆ ಹೇಗೆ, ಇವಳು ದೊಡ್ಡವಳು. ನೋಡಿ ಇಲ್ಲಿ ಎಲ್ಲ ಫ್ಯಾಮ್ಲಿ ನಿಂತು, ಆ ಚಿಕ್ಕ ಫ್ಯಾಮ್ಲಿ ಇದು, ಒಂದು ಚಿಕ್ಕ ಮಕ್ಕಳದೊಂದು ಫ್ಯಾಮ್ಲಿ ಇದು. ಫೋಟೋ ತಕ್ಕೊಳ್ತಾ ಇದ್ರು, ನಾನು ಸ್ವಲ್ಪ ವಿಡಿಯೋ ತೊಗೊಂಡೆ ಇಲ್ಲಿ. ಇಲ್ಲಿ ಎಲ್ಲ ಈಗ ಬರ್ತಡೇದು ಮುಗಿಯಿತು. ಇಲ್ಲಿ ಕೇಕೆಲ್ಲ ಕಟ್ ಮಾಡಿ ಕೊಡ್ತಾ ಇದ್ದಾರೆ ಫ್ರೆಂಡ್ಸ. ಮುಂದೆ ಅಡುಗೆ ಏನೇನು ಮಾಡಿದ್ದೀವಿ ಅಂಥೇಳಿ ತೋರಿಸ್ತೇನೆ.
ನೋಡಿ, ಇಲ್ಲಿ ಪುಲಾವನ್ನ ರೆಡಿ ಆಗಿದೆ ಫ್ರೆಂಡ್ಸ್. ನೋಡಿ, ಸಖತ್ ಉದುರಾಗಿ ತುಂಬ ಚೆನ್ನಾಗಿ ಬಂದಿದೆ, ಮಸ್ತಾಗಿದೆ ಮಾತ್ರ. ಎಲ್ಲ ಇಲ್ಲಿ ಬಜ್ಜಿ ಇದು ರೆಡಿ ಆಗಿದೆ. ಸರಿ, ಎಲ್ಲ ತೋರಿಸಿ ನೋಡಿ, ಸೂಪರ್ ಆಗಿ ಬಂದಿದೆ ಮಾತ್ರ. ಫುಲ್ಲು ದನಿಗಿದೆ. ಇದನ್ನೇನು ನಾನು ವಾಯ್ಸ್ ಕೊಡಲ್ಲ, ಇಲ್ಲೇ ಕೊಡ್ತಾ ಇದ್ದೀನಿ.
ಪ್ಲೇಟ್ ಖಾಲಿ ಆಗ.
ಯಾಕೋ ಎಲ್ಲ ರೆಡಿ ಮಾಡ್ರಿ ನಮ್ದು. ನೋಡಿ ಹೆಂಗ್ ನಿಂತಾಳೆ.
ಬರ್ತಡೇ ಮುಗಿದ ಮೇಲೆ ನೋಡಿ ಅಳ್ತಾ ಇದ್ಲಲ್ಲ ಸ್ವಲ್ಪ ಹುಡುಗರ ಹತ್ರ ಫೋಟೋ ತಕ್ಕೊಳ್ಳಾಗ ಅಳ್ತಾ ಇದ್ಲು ನೋಡಿ.
ಏ ಅವ್ವ.
ಇಲ್ಲಿ ಎಲ್ಲರೂ ತಿಂಡಿ ತಿಂತಾಯಿದ್ರು. ಸ್ವಲ್ಪ ಒಂದು ಸೆಕೆ ಒಂದು ಹತ್ತು ಸೆಕೆಂಡ್ ವಿಡಿಯೋ ಮಾಡಿಕೊಂಡೆ. ಇಲ್ಲಿ ಕೇಕ್ ಈ ಥರ ನೋಡಿ, ಚಾಕ್ಲೇಟಿಂದ ಮೇಲ್ಗಡೆ ಹೆಸರು ಬರ್ತಿದ್ವಿ ನೋಡಿ. ಶ್ರೇಯಾನ್ ಫೋಟೋ ಅವಳ ಫೋಟೋ ಒಟ್ಟಿಗೆ ಬಂದಿದೆ ಇಲ್ಲಿ. ನಾನು ರಿಟರ್ನ್ ಊರಿಗೆ ಬರುವಾಗ ಸ್ವಲ್ಪ ವಿಡಿಯೋನ ಮಾಡಿಕೊಂಡೆ. ಶ್ರೇಯಾಂದು ಫೋಟೋ ಹಾಕಿದ್ದೀನಿ, ಅವಳ ಫೋಟೋ ಹಾಕಿದ್ದೀನಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ರಿಟರ್ನ್ ಊರಿಗೆ ಬರುವಾಗ ಇನ್ನು ನಂದೇನೇ ಇದ್ದರೂ ಉಡುಪಿದ ಲಾಗ್ ಬರುತ್ತೆ, ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ. ಇವತ್ತಿನ ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ. ವಿಡಿಯೋ ಎಂಡ್ ಆಗುತ್ತೆ ಮುಂದಿನ ವಿಡಿಯೋದಲ್ಲಿ.